ನಮಸ್ಕಾರ.
ನಮಸ್ಕಾರ.
ಹೆಸರ?
ಕುಬೇರ್ ಬಸ್ತವಾಡಿ.
ಊರ್ರಿ?
ಜುಗುಳ್.
ತಾಲೂಕ?
ಅಥಣಿ, ಕಾಗವಾಡ.
ಜಿಲ್ಲಾ?
ಬೆಳಗಾವ್.
ಯಾನ್ ತಕರೈತ್ರಿ ಎಮ್ಮೆದ?
ಎಮ್ಮೆ ಗಬ್ಬ ಹಿಡಿಲಾಗಿತ್ರಿ.
ಹಾಂ ರೀ.
ಒಂದೊಂದು ಎರಡು ಮೂರು ಮಂದಿ ಡಾಕ್ಟ್ರುಗಳಿಗೆ ತೋರಿಸಿದ್ದು, ಬರವ್ರ, ಲಸ್ ಬಿಡವ್ರ, ಹೋಗಿ ಬಿಡವ್ರ.
ಹಾಂ ರೀ.
ಹಿಡಿದಿದ್ದೇನವ್ರ, ನೋಡೋಣ ತೊಗೊಳವ್ರ, ಇದು ನಡ್ದೈತ್ರಿ.
ಹಾಂ ರೀ.
ಲಾಸ್ಟ್ ನಿಮ್ಮದ ಹೆಸರು ಒಬ್ರು ಹೇಳ್ರಿ.
ಹಾಂ ರೀ.
ನಿಮ್ದು ಹೆಸರು ಹೇಳೋಣ, ನಿಮ್ಮ ಕೂಡ ಕಾಂಟ್ಯಾಕ್ಟ್ ಮಾಡಿ ನೀವು ಹೋಮಿಯೋಪತಿಕ್ ಔಷಧ ಚಾಲು ಮಾಡಿರಿ.
ಯಾವ ಡಾಕ್ಟ್ರು ಬಂದಿರಿ?
ಕೆದ್ರಾಪುರದವ್ರು ಸಮ್ಯದ.
ಹಾಂ.
ಆಯ್ತು, ಅವ್ರ ಟ್ರೀಟ್ಮೆಂಟ್ ಪ್ರಕಾರ ಎಲ್ಲ ಆಯಿತು. ಮುಂದೆ ಬಿರಿಗೆ ಬರೋಣ ಅವರ ಬಂದು ಲಸ್ ಬಿಟ್ರು. ಇವ್ರು ಲಸ್ ಬಿಡೋದು ಪದ್ಧತಿ ಎಲ್ಲ ಬೇರೆ.
ಹಾಂ ರೀ.
ಅವ್ರದ್ದೇನ ಬರೋರ ಒತ್ತೆ ಶಿಸ್ತು ಮಾಡಿ ಕೈ ಹಚ್ಚಿ ಗುದ್ದವ್ರ.
ಹಾಂ ರೀ.
ಮತ್ತು ಅದ್ಯಾನ ಹೆಂಗೆ ಯಾನ ಎಲ್ಲ ಇವ್ರು ಅಗದಿ ಪದ್ಧತಿ ವ್ಯವಸ್ಥಿತ ಅಲೆಯಾಡಬಾರ್ದು ಹಂಗೆ ಲಸ್ ಬಿಟ್ರು. ಅದ್ರ ಮ್ಯಾಗ ಫಿಕ್ಸ್ ಆಗಿ ಹೋಯ್ತು. ಅದು ನಮಗೆ ವಿಶ್ವಾಸ ಪಟೋಸಿತಿ.
ಈಗ 2 ದಿವಸ ಗಬ್ಬ ಐತ್ರಿ, 2 ತಿಂಗಳು ಗಬ್ಬ ಐತ್ರಿ?
ಇದು 8ನೇ ತಿಂಗಳು ಚಾಲು ಐತ್ರಿ.
ಚಾಲು ಐತ್ರಿ.
ಹ್ಞೂ.
ನೀವು ಬಾಕಿ ಶೇತ್ಕರಿಗೆ ಯಾನ್ ಯಾವಾರ ಈಗ ಗಬ್ಬ ಹಿಡಿಯೋಲು ಮಾಡೋಲು ಅವ್ರಿಗೆ?
ಬಾಕಿ ಶೇತ್ಕರಿಗಳಿಗೆ ಭೀ ನಾವು ಕೆದ್ರಾಪುರದವ್ರು ಒಬ್ರು ಸಮ್ಯದ ಡಾಕ್ಟರ್ ಇದ್ದಾರು, ಅವ್ರಿಗೆ ಹೇಳಿದೆವು ಭೀ.
ಹಾಂ ರೀ.
ಯಾನ ನಮ್ಮದು ಕಬ್ಬು ಹಿಡಿಯೋದು ಹಂಗೆ ಹಂಗನ ಅವ್ರು ಟ್ರೀಟ್ಮೆಂಟ್ ಮಾಡಿರಿ, ಚಲೋ ಐತಿ, ನಮಗೆ ಪಟೋಸಿತಿ ಅಂತ ಹೇಳಿದೆವು.
ನಿಮ್ಮ ಖರ್ಚು ಎಷ್ಟು ಬತ್ರಿ ಇದು?
ಖರ್ಚು ಏನು ಭಾಳ ಆದ್ರೆ ಒಂದು 400, ಒಂದು 400, 800 ರೂಪಾಯಿ ಖರ್ಚು, ಲಸ್ ಒಂದು 200.
ಹಾಂ ರೀ.
ಹಜಾರ್ದಾಗ ಎಲ್ಲನ ಮುಗ್ದೈತಿ.
ಹಜಾರ್ದಾಗ ನಿಮ್ಮ ಎಮ್ಮೆ ಗಬ್ಬ ಐತಿ?
ಹಾಂ, ಗಬ್ಬ ಹಿಡ್ದೈತಿ.
ಬರ್ತಿ. ಮತ್ತೊಮ್ಮೆ ನಿಮ್ಮ ಹೆಸರು, ಊರ ಹೆಸರು ಹೇಳ್ರಿ.
ಕುಬೇರ್ ಬಸ್ತವಾಡಿ.
ಹಾಂ.
ಜುಗೂಳ್.
ಹಾಂ.
ಕಾಗವಾಡ ತಾಲೂಕು, ಜಿಲ್ಲಾ ಬೆಳಗಾವಿ.
ಧನ್ಯವಾದ.